ಸಾವಿರಾರು ಆಸೆಯಿಂದ ಕಟ್ಟಿದ ಆಶಾ ಗೋಪುರವನ್ನು ನುಚ್ಚು ನೂರು ಮಾಡಲು ನಿರಾಶೆ ಎಂಬ ಒಂದೇ ಒಂದು ಸಿಡಿಮದ್ದು ಸಾಕು. ಆಗ ಆಶಾ ಗೋಪುರ ಗಾಳಿ ಗೋಪುರ. ಅದರಂತೆ ನಾ ಹೆಣೆದು ಬೀಸಿದ ಬಲೆಯಲ್ಲಿ ಗೀತಾ ಎಂಬ ಹಸುಳೆ ಸಿಕ್ಕು ವಿಲ ವಿಲನೆ ಒತ್ತಾಡಿ ನೀರ ಬಿಟ್ಟು ಮೀನಿನಂತಾದಳು. ಇನ್ನು ಗೀತಾಳ ಬಾಳು ಬೀದಿ ಸೂಳೆಯರ ಬಾಳು, ಅವಳ ಬಾಳೆ ಬರೀ ಗೋಳು. ಮತ್ತೆ ನನ್ನ ಗಾಳಕ್ಕೆ ಬೀಳುವ ಮೀನು ಸೀತಾ. ಸೀತಾ ಮದುವೆಯಾದರೂ ಮೋಹಕ ಚೆಲುವೆ, ಏನವಳ ಭಿನ್ನಾಣ. ಅಂದು ಸಿಕ್ಕ ಹಕ್ಕಿ ದಕ್ಕದಿದ್ದರೂ ಕಾಲವನ್ನು ಮಿಂಚಿಲ್ಲ. ಕಾಲ ನೋಡಿ ತಾಳ ಹಾಕಬೇಕು. ಸೀತಾ ಒಂಟಿಯಾಗಿರುವ ಸಮಯ ನೋಡಿ ಅವಳ ದೇಹ ಸುಖ ಸವಿಯುವ ರಸಿಕ ನಾನಾಗಬೇಕು. ಇದೇ ನನ್ನ ಹಠ. This is Vikram style. ನಂತರ ರಾಜಾನಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ. ಇದೇ ನನ್ನ ಗುರಿ, ಇದೇ ನನ್ನ ಹಠ. ಹಠ ದಿಟ್ಟವಾಗುವವರೆಗೂ ನಿದ್ರೆ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ರಾಜಾನಂದನ ಮನೆತನವೇ ಬೀದಿ ಪಾಲು. ರಾಜಾನಂದನ ಮನೆತನವೇ ಬೀದಿ ಪಾಲು.